ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಹೊಸ ಮುಖ್ಯ ನ್ಯಾಯಾಧೀಶರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ ನಡೆಯಿತು ಮೊನ್ನೆ 11ನೇ ತಾರೀಕು. ಆನರಬಲ್ ಜಸ್ಟಿಸ್ ಸಂಜೀವ್ ಖನ್ನಾ ಅವರು ಚೀಫ್ ಜಸ್ಟಿಸ್ ಆಗಿ ಅಧಿಕಾರವನ್ನು ಸ್ವೀಕಾರ ಮಾಡಿದರು. ಸ್ವೀಕಾರ ಮಾಡ್ತಾ ಇರೋ ಹಾಗೆ ಒಂದು ಕ್ರಾಂತಿಕಾರಿಯಾದಂಥ ಹೇಳಿಕೆಯನ್ನು ಅವರು ಕೊಟ್ಟರು, ಒಂದು ತೀರ್ಮಾನವನ್ನು ಕೈಗೊಂಡಿದ್ದಾರೆ. ಏನದು? ಏನಪ್ಪ ಅಂತಂದರೆ, ಇನ್ನು ಮೇಲೆ ಇಷ್ಟ ಬಂದ ಹಾಗೆ ಮೌಖಿಕವಾಗಿ ಯಾರು ಬೇಕೋ ವಕೀಲರು ಬಂದು ತಮ್ಮ ಮೊಕದ್ದಮೆಯನ್ನು ದಾಖಲು ಮಾಡಿ ವಿಚಾರಣೆಗೆ ಬರುವ ಹಾಗಿಲ್ಲ. ಏನು ಹಂಗಂದರೆ, ಯೂಶಲಿ ಇರುವಂಥ ವ್ಯವಸ್ಥೆ ಅಂದರೆ RG ಹತ್ರ ಹೋಗಿ, ರಿಜಿಸ್ಟ್ರಾರ್ ಜನರಲ್ ಹತ್ರ ಹೋಗಿ ಒಂದು ಕೇಸನ್ನು ಅಲ್ಲಿ ದಾಖಲು ಮಾಡಿ ಪೋಸ್ಟಿಂಗಿಗೆ ಡೇಟನ್ನು ತೆಗೆದುಕೊಂಡು ಅದಾದ ಮೇಲೆ ಆ ಪ್ರಕರಣ ವಿಚಾರಣೆಗೆ ಬರುವಂಥ ಒಂದು ಪರಿಪಾಠ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇದೆ. ಇತ್ತೀಚೆಗೆ ನಡೆದ ಬೆಳವಣಿಗೆಗಳು ಹೇಗಿದ್ದಾವೆ ಅಂದರೆ, ಬೆಳಗ್ಗೆ 10:30 ಇದ್ದಕ್ಕಿದ್ದ ಹಾಗೆ ಒಬ್ಬ ಸೀನಿಯರ್ ಲಾಯರ್ ಬರ್ತಾರೆ, ಅಡ್ವೊಕೇಟ್ ಬರ್ತಾರೆ, ಸುಪ್ರೀಂ ಕೋರ್ಟ್ ಲಾಯರು. ಅವ್ರ ಕೇಸ್ ಇದ್ದಕ್ಕಿದ್ದ ಹಾಗೆ ಪೋಸ್ಟಿಂಗ್ ಆಗುತ್ತೆ, ವಿಚಾರಣೆ ಶುರುವಾಗುತ್ತೆ, ಮಧ್ಯಾಹ್ನ ಹೊತ್ತಿಗೆ ಇದ್ದಕ್ಕಿದ್ದ ಹಾಗೆ ಅದರ ತೀರ್ಪು ಕೂಡ ಬಂದ್ಬಿಡುತ್ತೆ. ಸಹಸ್ರ ಸಹಸ್ರ ಮೊಕದ್ದಮೆಗಳು ಎಲ್ಲ ಕೋರ್ಟ್ಗಳಲ್ಲಿ, ಸೆಷನ್ ಕೋರ್ಟಿಂದ ಹಿಡಿದು ಸುಪ್ರೀಂ ಕೋರ್ಟ್ವರೆಗೂ ಕೋಟ್ಯಾಂತರ ಮೊಕದ್ದಮೆಗಳು ಪೆಂಡಿಂಗ್ ಇರುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಪ್ರಕರಣ ಹೇಗೆ ಆದ್ಯತೆಗೆ ಬರುತ್ತೆ, ಈ ಆದ್ಯತೆಗಿರಬೇಕಾದಂಥ ಮಾನದಂಡ ಏನು, ಇದು ಯಾವುದು ಪ್ರಶ್ನೆಯೇ ಆಗ್ತಿರ್ಲಿಲ್ಲ. ಅಂತ ಎರಡು ಪ್ರಕರಣಗಳನ್ನು ತಮ್ಮೆದುರಿಗೆ ನಾನು ಪ್ರಸ್ತುತಪಡಿಸ್ತೇನೆ. ಮೊದಲನೇದಾಗಿ, ಯಾವ ಗುಜರಾತ್ನ ಹೈಕೋರ್ಟು ತೀಸ್ತಾ ಸೆತಲ್ವಾಡ್ ಅವ್ರನ್ನ ಬಂಧಿಸಿ ಅಂತ ಆದೇಶವನ್ನು ಮಾಡಿರುತ್ತೋ ಅದಕ್ಕೆ ಅಪೀಲ್ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಭಾನುವಾರ ದಿವಸ ಸಂಜೆ 6 ಗಂಟೆಗೆ ಅಪೀಲ್ ಹೋಗಲಾಗುತ್ತೆ. ಬಂದ ಸಂದರ್ಭದಲ್ಲಿ ಸ್ವತಃ Chief Justice of India, Honourable Chief Justice DY Chandrachud ಅವರು ಒಂದು ಕಥಕ್ಕಳಿ ಪ್ರೋಗ್ರಾಂನಲ್ಲಿ ಪಾಲ್ಗೊಂಡಿರ್ತಾರೆ. ಯಾವಾಗ ಈ ರೀತಿಯ ಮೊಕದ್ದಮೆ ಇದೆ ಅಂತ ಆಗುತ್ತೋ ಆವಾಗ ದ್ವಿಸದಸ್ಯ ಪೀಠವನ್ನು ಅದಕ್ಕಾಗಿ ಪ್ರತಿಷ್ಠಾಪನೆ ಮಾಡಲಾಗುತ್ತೆ. ವಿಚಾರಣೆ ನಡೆಯುತ್ತೆ, ತೀರ್ಮಾನ ಆಗೋದಿಲ್ಲ. ಅದಾದ್ಮೇಲೆ ಮತ್ತೆ DY Chandrachud ಅವ್ರಿಗೆ ವಿಷಯ ಹೋಗುತ್ತೆ, ತ್ರಿಸದಸ್ಯ ಪೀಠವನ್ನು ಮಾಡಲಾಗುತ್ತೆ. ಬೆಳ್ಳಂಬೆಳಗು ವಿಚಾರಣೆ ನಡೆಯುತ್ತೆ. ಬೆಳಗ್ಗೆ 4 ಗಂಟೆಗೆ with good morning you have given the bail ಅಂತ ಆನರೇಬಲ್ ಜಸ್ಟಿಸ್ಗಳು ಹೇಳ್ತಾರೆ. ಯಾವ ಆಧಾರದ ಮೇಲೆ ಈ ತೀಸ್ತಾ ಸೆತಲ್ವಾಡ್ಗೆ ರಾತ್ರೋರಾತ್ರಿ ಈ ರೀತಿ ವಿಚಾರಣೆಯನ್ನು ಕೈಗೊಳ್ಳಲಿಕ್ಕೆ ಅವಕಾಶ ನೀಡಲಾಯಿತು? ಇದರ ಕುರಿತಾಗಿ ಯಾವುದೇ ರೀತಿಯ ಸ್ಪಷ್ಟೀಕರಣ, ಸ್ಪಷ್ಟನೆ ನಮಗೆ ಸಿಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದು ಆಯಾ ಜಸ್ಟಿಸ್ಗಳ ವಿವೇಚನೆಗೆ ಬಿಟ್ಟಂಥ ವಿಚಾರ. ಎರಡನೇದಾಗಿ, ಇದೇ ರೀತಿ ಇನ್ನೊಂದು ಪ್ರಕರಣ ಏನಪ್ಪಾ ಅಂದ್ರೆ, ಸಂವಿಧಾನಾತ್ಮಕವಾಗಿ ನಮ್ಮ ಪ್ರಕರಣ ಇದೆಯಾ ಇಲ್ವಾ ಅಂತ ಒಂದು ಮೊಕದ್ದಮೆ ಬರುತ್ತೆ. ಅದನ್ನು ಅಭಿಷೇಕ್ ಮನು ಸಿಂಘ್ವಿ ಹಾಕಿರ್ತಾರೆ, ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಂಬಂಧಪಟ್ಟ ಹಾಗೆ, ದಿಲ್ಲಿಯ ಮಾಜಿ ಮುಖ್ಯಮಂತ್ರಿಗೆ ಸಂಬಂಧಪಟ್ಟ ಹಾಗೆ. ಇದರ ವಿಚಾರಣೆಯ ಸಂದರ್ಭದಲ್ಲಿ ಇದೇ ಆನರೇಬಲ್ ಚೀಫ್ ಜಸ್ಟಿಸ್ ಅಂತ ಸಂಜೀವ್ ಖನ್ನಾ ಆವಾಗ ಕೇವಲ ಜಸ್ಟಿಸ್ ಆಗಿರ್ತಾರೆ. ಅವರು ಇದರ ಕುರಿತು ಅಬ್ಸರ್ವೇಷನ್ ಕೊಡ್ತಾ ಹೇಳ್ತಾರೆ, ಇದು ಸಂವಿಧಾನಾತ್ಮಕ ಹೌದಾ ಅಲ್ವಾ ಅಂತ ತೀರ್ಮಾನ ಮಾಡ್ಲಿಕ್ಕೆ ತುಂಬಾ ಸಮಯ ಹಿಡಿಯುತ್ತೆ, ಆದ್ದರಿಂದ ಮೊದಲು ನಿಮಗೆ ಜಾಮೀನನ್ನು ಕೊಡ್ತೀವಿ ಅಂತ ಜಾಮೀನನ್ನು ಕೇಳಲಾರದೆ ಮಧ್ಯಂತರ ಜಾಮೀನನ್ನು 21 ದಿವಸಗಳಿಗೆ ಕೊಡ್ತಾರೆ. ಇನ್ನೊಂದು ಪ್ರಕರಣವನ್ನು ಹೇಳ್ಬಿಡ್ತೀನಿ. ಒಂದು ಕೇಸ್ ನಡೀತಾ ಇರ್ತದೆ, ಇದ್ದಕ್ಕಿದ್ದ ಹಾಗೆ ಅಭಿಷೇಕ್ ಮನು ಸಿಂಘ್ವಿ ಹೇಳ್ತಾರೆ, ನಂದು ಇನ್ನೊಂದು ಪ್ರಕರಣ ಬಾಕಿ ಇದೆ, ಅದನ್ನು ಮುಗಿಸ್ಬಿಡಿ ಅಂತಾರೆ. ಅವಾಗ ಜಡ್ಜ್ ಹೇಳ್ತಾರೆ, ಮಧ್ಯಾಹ್ನ ಅದನ್ನು ಪೋಸ್ಟಿಂಗ್ ಮಾಡ್ಕೊಳ್ಳೋಣ, ಮಧ್ಯಾಹ್ನ ಅದ್ರ ಬಗ್ಗೆ ವಿಚಾರಣೆ. ಸಂಬಂಧವೇ ಇರಲಾರ್ದಂಥ ವಿಚಾರ ಈ ವಕೀಲ ನಡೆಸ್ತಾ ಇರೋ ಒಂದೇ ಕಾರಣಕ್ಕೋಸ್ಕರ ಆತನ ಪ್ರಕರಣ ಮಧ್ಯಾಹ್ನ ವಿಚಾರಣೆಗೆ ಬರುತ್ತೆ. ಅಂದರೆ ಇದು ಪಕ್ಷಪಾತ ಅಂತ ಹೇಳುವುದಕ್ಕಿಂತ ಹೆಚ್ಚಾಗಿ ಯಾರಿಗೆ ಆದ್ಯತೆ ಯಾರಿಗೆ ಆದ್ಯತೆ ಇಲ್ಲ ಎನ್ನುವಂಥ ವಿಚಾರ ಬಂದಾಗ ಆಯಾ ವಿವೇಚನೆಯನ್ನು ಕೇವಲ ಆ ಜಡ್ಜ್ ಮೇಲೆ ಬಿಡಲಾರ್ದೆ ಅದಕ್ಕಾಗಿಯೇ ಒಂದು ಮಾನದಂಡವನ್ನು ಮಾಡಿದಾಗ ಅಥವಾ ಇಂಥದೇ ಪ್ರೋಟೋಕಾಲ್ ಪ್ರಕಾರ ಒಂದು ಪ್ರಕರಣ ಬರಬೇಕು ಅಂದಾಗ ಒಂದು ಶಿಸ್ತು ಅನ್ನೋದು ನಿರ್ಮಾಣ ಆಗತ್ತೆ ಮತ್ತು ನ್ಯಾಯಾಂಗದ ವ್ಯವಸ್ಥೆಯ ಮೇಲೆ ಗೌರವ ಬರುತ್ತೆ. ಈಗ ಆನರೇಬಲ್ ಚೀಫ್ ಜಸ್ಟಿಸ್ ಸಂಜೀವ್ ಖನ್ನಾ ಹೇಳಿದ್ದಾರೆ, ಇನ್ನು ಮುಂದೆ ಮೌಖಿಕವಾಗಿ ಯಾವುದೇ ಪ್ರಕರಣವನ್ನು ಎತ್ತಿಕೊಳ್ಳಲಾಗುವುದಿಲ್ಲ. ಯಾವುದೇ ವಕೀಲ ತನ್ನ ಪ್ರಕರಣದ ಕುರಿತು ಮೊದಲು ಮೇಲ್ ಮಾಡಬೇಕು, ಯಾಕೆ ಆದ್ಯತೆಯಲ್ಲಿ ಈ ಪ್ರಕರಣ ಬರಬೇಕು ಅನ್ನೋದ್ರ ಕುರಿತು ಮಾಹಿತಿಯನ್ನು ಕೊಡಬೇಕು, ಅದಾದ ಮೇಲೆ ನಮ್ಮ ಬೆಂಚಿಗೆ ಬರುತ್ತೆ, ಅದಾದಮೇಲೆ ನಾವು ಯಾವಾಗ ಈ ಪ್ರಕರಣವನ್ನು ಎತ್ತಿಕೊಳ್ಳಬೇಕು ಅನ್ನುವಂಥ ತೀರ್ಮಾನ ಮಾಡ್ತೀವಿ, ಅದು ಈ ಕ್ಷಣದಿಂದಲೇ ಜಾರಿ ಆಗ್ತಾ ಇದೆ ಅನ್ನುವಂಥ ಮಾತನ್ನು ಸಂಜೀವ್ ಖನ್ನಾ ಅವರು ಹೇಳಿದ್ದಾರೆ. ಅಲ್ಲಿಗೆ ಅಭಿಷೇಕ್ ಮನು ಸಿಂಘ್ವಿ, ದುಷ್ಯಂತ್ ದವೆ, ಕಪಿಲ್ ಸಿಬಲ್ ಈ ರೀತಿ ಭಾರಿ ದೊಡ್ಡ ದೊಡ್ಡ ಪ್ರಭೃತಿಗಳೇನಿದ್ದಾರೆ ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ, ಅವರೆಲ್ಲರ ಆದ್ಯತೆಯ ಪ್ರಕರಣಕ್ಕೆ ಬಹಳ ದೊಡ್ಡದಾದಂಥ ಗ್ರಹಣ ಹಿಡಿಯುವ ಸಾಧ್ಯತೆ ಇದೆ, ಇದೇನಾದರೂ ಅನುಷ್ಠಾನಕ್ಕೆ ಬಂದದ್ದೇ ಆದರೆ. ಇನ್ನೊಂದು ವಿಷಯವನ್ನು ಈ ಕೋರ್ಟ್ಗೆ ಸಂಬಂಧಪಟ್ಟ ಹಾಗೆ ಹೇಳಿಬಿಡ್ತೇನೆ. ಈಗೇನು ಜಸ್ಟಿಸ್ ಸಂಜೀವ್ ಖನ್ನಾ ಇದ್ದಾರಲ್ಲ, ಇವರ ಚಿಕ್ಕಪ್ಪ ಹನ್ಸರಾಜ್ ಖನ್ನಾ ಅಂತ, ಅವರು ಕೂಡ ಸುಪ್ರೀಂ ಕೋರ್ಟ್ ಜಸ್ಟಿಸ್ ಆಗಿದ್ದಂಥವ್ರು. ಇವರ ಒಂದು ಪ್ರಕರಣವನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತ ನನಗನ್ನಿಸ್ತಾ ಇದೆ. ಏಕೆಂದರೆ ಮೊನ್ನೆ ಜಸ್ಟಿಸ್ ಸಂಜೀವ್ ಖನ್ನಾ ಅವರ ಪ್ರಮಾಣ ವಚನ ಸ್ವೀಕಾರ ಸಮಾರಂಭದಲ್ಲಿ ಪ್ರಧಾನಮಂತ್ರಿಯಿಂದ ಹಿಡಿದು ಕಾನೂನು ಸಚಿವರಿಂದ ಹಿಡಿದು ಉಪರಾಷ್ಟ್ರಪತಿಯಿಂದ ಹಿಡಿದು ಎಲ್ಲರೂ ರಾಷ್ಟ್ರಪತಿಯವರ ಭವನದಲ್ಲಿ ಉಪಸ್ಥಿತರಿದ್ದರು. ಅದು ಒಂದು ಪ್ರೋಟೋಕಾಲು ಮತ್ತು ಒಬ್ಬ ಚೀಫ್ ಜಸ್ಟಿಸ್ ಕೊಡಬೇಕಾದಂಥ ಗೌರವ. ನಮ್ಮ ರಾಹುಲ್ ಗಾಂಧಿ ಈ ಕಾರ್ಯಕ್ರಮಕ್ಕೆ ಹಾಜರಾಗಿರಲಿಲ್ಲ. ಈತ ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವ ವ್ಯಕ್ತಿ, ವಿಪಕ್ಷ ನಾಯಕ, ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತ ಬೇರೆ ತಮ್ಮನ್ನು ತಾವು ಕರ್ಕೋತಾರೆ, ಭ್ರಮಿಸ್ಕೊಳ್ತಾರೆ. ಅವರು ಸಂಜೀವ್ ಖನ್ನಾ ಅವರ ಈ ಪ್ರಮಾಣ ವಚನ ಸ್ವೀಕಾರ ಸಮಾರಂಭಕ್ಕೆ ಬರೋದಿಲ್ಲ. ಇದಕ್ಕೆ ತಳಕು ಹೇಗೆ ಹಾಕಲಾಗ್ತಾ ಇದೆ ಅಂದರೆ, ಇವರ ಚಿಕ್ಕಪ್ಪ ಯಾರಿದಾರಲ್ಲ ಹನ್ಸರಾಜ್ ಖನ್ನಾ, ಅವರು ಒಂದು ಮೊಕದ್ದಮೆಯಲ್ಲಿ ಇಂದಿರಾ ಗಾಂಧಿ ಅವರು ಏನನ್ನ ಅಪೇಕ್ಷೆ ಮಾಡಿದ್ರು ಅದಕ್ಕೆ ತದ್ವಿರುದ್ಧವಾದಂಥ ವ್ಯತಿರಿಕ್ತವಾದಂಥ ತೀರ್ಪನ್ನು ಕೊಟ್ಟಿರ್ತಾರೆ. ಪ್ರಕರಣ ಏನು? ತುರ್ತು ಪರಿಸ್ಥಿತಿ ಬರುತ್ತೆ ಭಾರತ ದೇಶದಲ್ಲಿ ಜೂನ್ 25, 1975ಕ್ಕೆ. ಆ ಸಂದರ್ಭದಲ್ಲಿ ಈ ಹೇಬಿಯಸ್ ಕಾರ್ಪಸ್ ಅಂತ ಏನಿದೆಯಲ್ಲ, ಅಂದರೆ ಒಬ್ಬ ವ್ಯಕ್ತಿಯನ್ನ ಸರ್ಕಾರ ಬಂಧಿಸಿದ ಸಂದರ್ಭದಲ್ಲಿ ಆ ವ್ಯಕ್ತಿಯ ಕುಟುಂಬದವರು ಕೋರ್ಟ್ಗೆ ನೇರವಾಗಿ ಮೊರೆ ಹೋಗ್ಬೋದು. ಹೈಕೋರ್ಟ್ಗೋ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿ ಹೇಬಿಯಸ್ ಕಾರ್ಪಸ್ ಹಾಕ್ಬೋದು. 5 ರೀತಿಯ ರಿಟ್ ಇದೆ, ಅದರಲ್ಲಿ ಭಾಳ ಗರಿಷ್ಠವಾದಂಥದ್ದು ಯಾವುದಾದ್ರೂ ಇದ್ದರೆ ಅದು ಹೇಬಿಯಸ್ ಕಾರ್ಪಸ್. ಯಾವ ಕಾರಣಕ್ಕಾಗಿ ನಮ್ಮ ಕುಟುಂಬದ ವ್ಯಕ್ತಿಯನ್ನು ಅಥವಾ ನಮ್ಮ ಸಮಾಜದ ವ್ಯಕ್ತಿಯನ್ನು ಬಂಧಿಸಿದ್ದೀರಿ ಅಂತ ಮಾನವ ಹಕ್ಕನ್ನು ಕೇಳುವಂಥ ಒಂದು ರಿಟ್ ಅದು ಹೇಬಿಯಸ್ ಕಾರ್ಪಸ್ ಅಂತ. ಆ ಪ್ರಕರಣಕ್ಕೆ ADM Jabalpur case ಅಂತ ಕರೀತಾರೆ. ತುರ್ತು ಪರಿಸ್ಥಿತಿಯಲ್ಲಿ ಕಾರಣವೇ ಇಲ್ಲದೆ ನಿಷ್ಕಾರಣವಾಗಿ ಯಾರನ್ನ ಬೇಕಾದ್ರೂ ಬಂಧಿಸುವಂಥ ಒಂದು ಪರಂಪರೆಯನ್ನು ಆ ಕಾಲಘಟ್ಟದಲ್ಲಿ ಮಾಡಲಾಯಿತು. ತಮಗೆ ಯಾರು ಇಷ್ಟ ಬರುತ್ತೋ ಅವ್ರನ್ನ ಬಂಧಿಸಿಬಿಡೋದು, ಅವರು ಕೋರ್ಟಿಗೆ ಮೊರೆ ಹೋಗುವ ಹಾಗಿಲ್ಲ. ಹೋಗಬೇಕು ಹೋಗಬಾರದು ಅನ್ನೋದ್ರ ಕುರಿತಾಗಿ ಹೇಬಿಯಸ್ ಕಾರ್ಪಸ್ ಹಿಂದುತ್ವ ಇದೆಯೋ ಇಲ್ವೋ ಅಂತ ಕೇಳಿದಂಥ ಕೇಸು ADR Jabalpur ಪ್ರಕರಣ. ಈ ಪ್ರಕರಣದಲ್ಲಿ 5 ಜನ ಜಡ್ಜ್ ಇರ್ತಾರೆ. ಜಸ್ಟಿಸ್ ಭಗವತಿ ಇರ್ತಾರೆ, ಜಸ್ಟಿಸ್ MH ರೇ ಇರ್ತಾರೆ, ಜಸ್ಟಿಸ್ ಚಂದ್ರಚೂಡ್ ಇರ್ತಾರೆ. ಈ ಚಂದ್ರಚೂಡ್ ಅಲ್ಲ, ಇವರ ತಂದೆ ಇರ್ತಾರೆ. ಇವ್ರ ತಂದೆ ನೋಡಿ 17 ವರ್ಷಗಳ ಕಾಲ ಜಡ್ಜ್ ಆಗಿದ್ದಂಥ ಮನುಷ್ಯ 7 ವರ್ಷ 14 ದಿವಸ ಚೀಫ್ ಜಸ್ಟಿಸ್ ಆಗಿದ್ರು ಜಸ್ಟಿಸ್ ಚಂದ್ರಚೂಡ್ ಅವ್ರ ತಂದೆ. ಬಹುಶಃ ನಾ ತಿಳಿದ ಮಟ್ಟಿಗೆ ಸುಪ್ರೀಂ ಕೋರ್ಟ್ನಲ್ಲಿ ಒಬ್ಬ ವ್ಯಕ್ತಿ 7 ವರ್ಷ 14 ದಿವಸದಷ್ಟು ಸುದೀರ್ಘ ಕಾಲ ಚೀಫ್ ಜಸ್ಟಿಸ್ ಆಗಿರೋದು ಕೇವಲ ಜಸ್ಟಿಸ್ DY Chandrachud ಅವರ ತಂದೆ ಅಂತ ಅನ್ಸತ್ತೆ. ಜೊತೆಗೆ ಇನ್ನೊಬ್ರು ಜಸ್ಟಿಸ್ MH ಬೇಗಿದ್ರು. ಈ ಹೆಬಿಯಸ್ ಕಾರ್ಪಸ್ ಸಿಂಧುತ್ವದ ಕುರಿತಾಗಿ ಪ್ರಕರಣ ಬರುತ್ತೆ. ಜಸ್ಟಿಸ್ ಬೇಗು, ಜಸ್ಟಿಸ್ ರೇ ಅವರೆಲ್ಲ ಸರ್ಕಾರದ ಪರವಾಗಿ ತೀರ್ಪನ್ನು ಕೊಟ್ಬಿಡ್ತಾರೆ 4-1ರಲ್ಲಿ. ಅವ್ರು ಹೇಳ್ತಾರೆ ಸರ್ಕಾರಕ್ಕೆ ಈ ರೀತಿ ಬಂಧಿಸುವ ಅಧಿಕಾರ ಇದೆ, ಅದನ್ನು ಯಾರೂ ಪ್ರಶ್ನಿಸುವ ಹಾಗಿಲ್ಲ. ಅವಾಗ ಈಗೇನು ಜಸ್ಟಿಸ್ ಖನ್ನಾ ಇದಾರಲ್ಲ, ಇವರ ಚಿಕ್ಕಪ್ಪ ಇರ್ತಾರೆ ಜಸ್ಟಿಸ್ ಹನ್ಸರಾಜ್ ಖನ್ನಾ ಅಂತ, ಅವರು ಪೀಠದಲ್ಲಿರ್ತಾರೆ. 5 ಜನರ ಕಾನ್ಸ್ಟಿಟ್ಯೂಷನ್ ಬೆಂಚು. ಅವ್ರು ಹೇಳ್ತಾರೆ ಈ ರೀತಿಯಾಗಿ ನೀವು ಅಗೇನ್ಸ್ಟ್ the constitution ಮಾಡುವ ಹಾಗಿಲ್ಲ, ಅದು ಕಾನ್ಸ್ಟಿಟ್ಯೂಷನ್ನ ಪ್ರಿನ್ಸಿಪಲ್ಗೆ ತದ್ವಿರುದ್ಧವಾದಂಥದ್ದು. ಇದು ಒಬ್ಬ ವ್ಯಕ್ತಿಗೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ ಸಮಾಜದಲ್ಲಿ ಆತ ಮೊರೆ ಹೋಗಬಹುದಾದಂಥ ಏಕಮೇವ ಜಾಗ ಯಾವುದಾದ್ರೂ ಇದ್ದರೆ ಅದು ಕೋರ್ಟು, ಕಾನೂನು. ಆ ಕಾನೂನಿಗೆ ಹೋಗ್ಲಿಕ್ಕೆ ಅವಕಾಶ ಇಲ್ಲ ಅಂತಂದರೆ ಇದು ತಪ್ಪಾಗತ್ತೆ. ಅದರ ವಿರುದ್ಧವಾಗಿ ಅವರು ತಮ್ಮ ಅಭಿಪ್ರಾಯವನ್ನು ಕೊಡ್ತಾರೆ, ತೀರ್ಪನ್ನು ಕೊಡ್ತಾರೆ. 4-1ರಲ್ಲಿ ಕೇಸು ಮುಗಿದು ಹೋಗುತ್ತೆ, ತೀರ್ಪಾಗತ್ತೆ. ಅದಾದ ಮೇಲೆ ಅವಧಿ ಮುಗಿಯತ್ತೆ ಜಸ್ಟಿಸ್ ಎನ್ ರೇ ಅವ್ರದ್ದು. ರೇ ಅವರ ಅವಧಿ ಮುಗಿದ ಸಂದರ್ಭದಲ್ಲಿ ಅವರ ಜಾಗಕ್ಕೆ ಸೀನಿಯಾರಿಟಿನಲ್ಲಿ ಬರಬೇಕಾದಂಥ ಜಡ್ಜ್ ಯಾರು ಅಂತಂದರೆ ಆ ಸಂದರ್ಭದಲ್ಲಿ ಜಸ್ಟಿಸ್ ಹನ್ಸರಾಜ್ ಖನ್ನಾ ಬರಬೇಕಾಗಿರುತ್ತೆ. ಆದರೆ ಇಂದಿರಾ ಗಾಂಧಿ ಏನು ಮಾಡ್ತಾರೆ ಅಂತಂದರೆ ಅವರ ಬದಲು ಯಾರು ಇವರ ಪರವಾಗಿ ಜಡ್ಜ್ಮೆಂಟ್ ಕೊಟ್ಟಿದ್ರಲ್ಲ ಆ ಸಂದರ್ಭದಲ್ಲಿ ಜಬಲ್ಪುರ್ ಪ್ರಕರಣದಲ್ಲಿ, ಆ MH ಬೇಗ್ ಅವ್ರನ್ನ ಚೀಫ್ ಜಸ್ಟಿಸ್ ಆಗಿ ಅಪಾಯಿಂಟ್ ಮಾಡಿಬಿಡ್ತಾರೆ ಇಂದಿರಾ ಗಾಂಧಿ. ಇವತ್ತೇನು ರಾಹುಲ್ ಗಾಂಧಿ ಕೂಗಾಡ್ತಾ ಇದ್ದಾರಲ್ಲ, ಸಂವಿಧಾನ ಸಂವಿಧಾನ, ನ್ಯಾಯಾಂಗ ನ್ಯಾಯಾಂಗ, ಎಲ್ಲ ವ್ಯವಸ್ಥೆ ಎಲ್ಲ ಸರ್ಕಾರದ ಅಧೀನದಲ್ಲಿದ್ದಾವೆ ಅಂತ ಕಿರ್ಚಾಡ್ತಾ ಇದ್ದಾರಲ್ಲ, ಅವ್ರಿಗೆ ಈ ಪ್ರಕರಣವನ್ನು ನೆನಪು ಮಾಡಿಕೊಡ್ಬೇಕು. ಅಥವಾ ತನ್ನ ಇಂದಿರಾ ಗಾಂಧಿಗೆ ತದ್ವಿರುದ್ಧವಾಗಿ ತೀರ್ಪು ಕೊಟ್ಟಿದ್ರು ಇವರ ಚಿಕ್ಕಪ್ಪ ಅನ್ನುವಂಥ ಕಾರಣಕ್ಕೋಸ್ಕರ ಬರದೇನೂ ಇದ್ದಿರೋ ಸಾಧ್ಯತೆ ಇದೆ. ಆ ಸಂದರ್ಭದಲ್ಲಿ ಜಸ್ಟಿಸ್ ಹನ್ಸರಾಜ್ ಖನ್ನಾ ಏನು ಮಾಡ್ತಾರೆ, ರಿಸೈನ್ ಮಾಡ್ತಾರೆ.
ಯಾವಾಗ ನನಗೆ ಆದ್ಯತೆ, ನನ್ನ ಇದನ್ನು ಪರಿಗಣಿಸಿ, ನನಗೆ ಜ್ಯೇಷ್ಠತೆಯನ್ನು ಪರಿಗಣಿಸಿ ಚೀಫ್ ಜಸ್ಟಿಸ್ ಹುದ್ದೆಯನ್ನು ಕೊಡಲಿಲ್ವೋ ಅಂಥ ವ್ಯವಸ್ಥೆನ ನನಗೆ ಬೇಡ ಅಂತ ರಾಜೀನಾಮೆ ಕೊಟ್ಟು ಹೋಗ್ತಾರೆ. ಮುಂದೆ 50 ವರ್ಷಗಳ ಮೇಲೆ ಅವರದೇ ಮಗ, ಅಂದರೆ ಚಿಕ್ಕಪ್ಪ ಅವರಿಗೆ ಬಂದು ಈಗ ಮತ್ತೆ ಸುಪ್ರೀಂ ಕೋರ್ಟಿನ ಚೀಫ್ ಜಸ್ಟಿಸ್ ಆಗ್ತಾರೆ. ಎಂಥ ಸೊಬಗು ನೋಡಿ, ಪ್ರಕರಣಗಳು ಎಂತೆಂಥ ಪ್ರಕರಣಗಳು ಇತಿಹಾಸದಲ್ಲಿ ನಡೆದು ಹೋಗ್ತವೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.